ನಮ್ಮ ಪ್ರಧಾನಮಂತ್ರಿಗಳು, ಆಡಳಿತ ಭಾರತೀಯ ಜನತಾ ಪಕ್ಷದವರು ಬಹಳಷ್ಟು ಏನು ಅಂತ ಹೇಳಿದ್ರೆ, ಅವ್ರಿಗೆ ಎಷ್ಟು ಆತ್ಮವಿಶ್ವಾಸ ಇತ್ತು ಅಂತ ಹೇಳಿದ್ರೆ, ಇವರು ಐನೂರ ನಲವತ್ತ ಮೂರರಲ್ಲಿ ಐನೂರ ನಲವತ್ತ್ಮೂರರಲ್ಲಿ ನಾವು ಗೆಲ್ತೇವೆ, ಯಾರು ಗೆಲ್ಲೋದಿಲ್ಲ ಅಂತಷ್ಟು ಆತ್ಮವಿಶ್ವಾಸವನ್ನು ಅವರು ತೋರಿಸ್ತಾ ಇದ್ರು. ಯಾರು ಇರಬಾರ್ದು ಈ ಪ್ರಭಾ ಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷನ ಇರೋದು ಬೇಡ ಅನ್ನೋ ಮನೋಭಾವನೆಯನ್ನು ಅವರು ಹೊಂದಿದ್ರು. ಹೇಳ್ತಾ ಇದ್ರು, ಏ ಬಾರ್ ಚಾರ್ ಸೋ ಪಾರ್ ಅಂತ ಹೇಳ್ಬಿಟ್ಟು. ಅಂದ್ರೆ ಈ ಸಲ ನಾವು ನಾನ್ನೂರಕ್ಕಿಂತ ಮುಂದೆ ಗೆಲ್ತೀವಿ. ಆಮೇಲೆ ಹೋದಲ್ಲೆಲ್ಲ ಗೆಲ್ತಾ ಇದ್ರು. ಈ ಸಲ ವಿರೋಧ ಪಕ್ಷನೇ ಇರೋದಿಲ್ಲ, ಯಾರೂ ಇರೋದಿಲ್ಲ ಅನ್ನೋ ಮನೋಭಾವನೆ ನಾವು ಹೊಂದಿದ್ರು. ಆದರೆ ನನಗೇನಪ್ಪ ಬಹಳ ಬೇಸರದ ಸಂಗತಿ ಅಂತ ಹೇಳಿದ್ರೆ, ಯಾಕೆಂದ್ರೆ ನಾನೊಬ್ಬ ಪೊಲಿಟಿಕಲ್ ಸೈನ್ಸಿನ ಒಬ್ಬ ವಿದ್ಯಾರ್ಥಿ, ಯಾವುದೇ ಒಂದು ಇತಿಹಾಸವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಒಂದು ಪ್ರಜಾಪ್ರಭುತ್ವದಲ್ಲಿ ಅಷ್ಟೇ ಪ್ರಬಲವಾದ ವಿರೋಧ ಪಕ್ಷ ಇರಬೇಕಂತೆ. ಮತ್ತೆ ಹೊಸ ಪ್ರಣಾಳಿಕೆಗೆ ತಂದರು. ಯಾವ ಪ್ರಣಾಳಿಕೆಯನ್ನು ತಂದರು? ಫಸ್ಟಿಗೆ ಈ ನಿರುದ್ಯೋಗ, ಭ್ರಷ್ಟಾಚಾರ. ನಾನು ಹೇಳ್ತಾ ಇದ್ದೀನಿ, ಕಳೆದ ಹದಿನ ಹತ್ತು ಹನ್ನೊಂದು ವರ್ಷದಲ್ಲಿ ಭ್ರಷ್ಟಾಚಾರದಲ್ಲಿ ಯಾರನ್ನೆಲ್ಲ ಒಳಗಾಕಿದ್ರಿ ನೀವು? ಯಾರ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರಲ್ಲ, ಅವ ಅವ್ರನ್ನೆಲ್ಲ ಇವತ್ತು ನಿಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ್ರಿ. ಅವ್ರು ಈಗ ಭ್ರಷ್ಟರಲ್ವಾ? ಯಾರ ಬಗ್ಗೆ ನೀವು ಇಡೀ ಗಂಟೆಗಟ್ಟಲೆ ಅವರವರ ಕ್ಷೇತ್ರಕ್ಕೆ ಹೋಗಿ ಭಾಷಣ ಮಾಡಿದ್ದೀರಾ, ಅಂಥವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡ್ರಿ. ಇವತ್ತು ಇವತ್ತು ನಿಮಗೆ ಪ್ರಜಾಪ್ರಭುತ್ವದ ನಂಬಿಕೆನೇ ಇರಲಿಲ್ಲ. ನೀವೇ ಈ ಚುನಾವಣೆಗಿಂತ ಮುಂಚೆ ನೀವೇ ನಾಯ್ಡು ಅವ್ರ ಬಗ್ಗೆ ಏನ್ ಮಾತಾಡಿದ್ರಿ, ಚಂದ್ರಬಾಬು ನಾಯ್ಡು ಅವ್ರ ಬಗ್ಗೆ, ನಿತೀಶ್ ಕುಮಾರ್ ಅವ್ರ ಬಗ್ಗೆ ಏನ್ ಮಾತಾಡಿದ್ರಿ, ಈಗ ಅವ್ರ ಜೊತೆ ಯಾವ ರೀತಿ ಕೈಯನ್ನು ಜೋಡಿಸ್ಕೊಂಡ್ರಿ ನೀವು? ಈ ಸರ್ಕಾರ ಯಾವ ರೀತಿ ನಿಂತಿದೆ ಅಂತ ಹೇಳಿದ್ರೆ, ನಡಿಬೇಕಾದ್ರೆ ಆ ಕಡೆ ಈ ಕಡೆ ನಾವೆಲ್ಲ ಕಾಯಿ ಕೈಗೆ ಇಟ್ಕೊಟ್ಟು ನಡೀತಾರಲ್ಲ, ಊರ್ಗೋಲು ಕೊಟ್ಟು, ಆ ರೀತಿ ಇರುವಂತ ಸರ್ಕಾರ ಅಂತ ಹೇಳಿದ್ರೆ, ಇಬ್ಬರು ಯಾವಾಗ ಏನು ಬೇಕಾದ್ರೂ ಮಾಡುವಂತ ಎರಡು ಜನ ನಾಯಕರುಗಳ ಜೊತೆ ಈ ಸರ್ಕಾರ ನಿಂತಿದೆ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ನಮ್ಮ ರಾಜ್ಯದಲ್ಲಿ ಇವತ್ತು ಹಲವಾರು ಧ್ವನಿಗಳು ಎದ್ದಿದೆ. ನಾನು ಈ ಭ್ರಷ್ಟಾಚಾರದ ಬಗ್ಗೆ ಕಳೆದ ವಿಧಾನಸಭೆ ಮತ್ತು ವಿಧಾನಸೌಧದಲ್ಲಿ ನಾವು ನೋಡ್ತಾ ಇದ್ವಿ. ಕೆಲವು ಸಲ ನಮಗೂ ಬೇಸರ ಆಗುತ್ತೆ, ಯಾಕೆಂತಂದ್ರೆ ನಾವೆಲ್ಲ ಒಂದು ಆಸೆಗಳನ್ನು ಹೊತ್ತು, ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆಯನ್ನು ಇಟ್ಟಂಥವ್ರು. ಕಳೆದ ನಲವತ್ತ ನಲವತ್ತೆರಡು ವರ್ಷಗಳಲ್ಲಿ ಅಧಿಕಾರಕ್ಕಿಂತಲೂ ಹೆಚ್ಚಾಗಿ ನಮಗೆ ಪಕ್ಷ, ಜನ ಅನ್ನೋದ್ರ ಬಗ್ಗೆ ನಾವು ರಾಜಕಾರಣದಲ್ಲಿ ತೊಡಗಿಸ್ಕೊಂಡಂಥವ್ರು. ಇವತ್ತು ಏನೋ ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಒಳ್ಳೆಯ ರೀತಿಯ ಚರ್ಚೆಗಳಾಗುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ, ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ಇವತ್ತು ಚರ್ಚೆ ಯಾವ್ದಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಆತ್ಮ ಯೋಚನೆ ಮಾಡಬೇಕಾಗಿದೆ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ, ಇವತ್ತು ಹಲವಾರು ಹಗರಣಗಳನ್ನು ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಅವರು ಎಲ್ಲಿಗೆ ಯಾವ ವಿಷಯದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರು ಆತ್ಮಾವಲೋಕನ ಅವ್ರು ಮಾಡ್ಕೊಳ್ಬೇಕು. ಅವರು ಆತ್ಮ ಪಾದಯಾತ್ರೆ ಮಾಡುವಂಥ ಇದು ವಿಷಯವ.
ಇವತ್ತು ಪಾದಯಾತ್ರೆ ಮಾಡಲಿಕ್ಕೆ ಇಲ್ಲಿ ನಮ್ಮ ರಾಜ್ಯದಲ್ಲೂ ಅಷ್ಟೇ, ಯಾರು ಈ ಸರ್ಕಾರ ಇದ್ದಂಥ ಸರ್ಕಾರವನ್ನ ಬಿಜೆಪಿ ಸರ್ ಸರ್ಕಾರದಲ್ಲಿ ಉರುಳಿಸಿದವರು ಅವ್ರ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಕೈ ಜೋಡಿಸಿ ಅಧಿಕಾರದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಒಂದು ಹಗಲು ಕನಸನ್ನ ಅವರು ಕಾಣ್ತಾ ಇದ್ದಾರೆ. ಅವರ ಪಾದಯಾತ್ರೆ ಶುರುವಾಗಕ್ಕಿಂತ ಮುಂಚೆನೆ ಕವಲು ಹೊಡೆದು ಹೋಗಿದೆ ಇವತ್ತು. ಇವತ್ತು ಎಲ್ಲಿ ತನಕ ಅಂತೇಳಿದ್ರೆ, ನಾನು ಇವತ್ತು ಅವರ ಒಬ್ಬ ಹಿರಿಯ ನಾಯಕರ ಒಂದು ಕ್ಲಿಪ್ಪಿಂಗ್ ಅನ್ನು ನೋಡ್ತಾ ಇದ್ದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನಮಗೆ ಈ ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸೋದಿಲ್ಲ, ನಮ್ಮ ನಾಯಕರು ಭಾಗವಹಿಸಬೇಕು ಅಂತೇಳಿ ಜೆ ಡಿ ಎಸ್ ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿ ಜೆ ಡಿ ಎಸ್ ಅವರಿಗೆ ಇವರೇನು ಹೇಳ್ತಾ ಇದ್ದಾರೆ, ಅವರು ಬರ್ತಾರೋ ಬಿಡ್ತಾರೋ ಬಿಜೆಪಿ ಅವರು ನಾವು ನಮ್ಮ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವರ ಮೈತ್ರಿ ಏನಿದೆ ಇವತ್ತು ಜೆ ಡಿ ಎಸ್ ಮತ್ತೆ ಆ ಬಿಜೆಪಿ ಅವರ ಮೈತ್ರಿ ಸಹ ಬಹಳ ದಿವಸ ಉಳಿಯೋದಿಲ್ಲ ಇಲ್ಲೂ. ಅದೇ ರೀತಿ ಕೇಂದ್ರದಲ್ಲಿ ಇವತ್ತು ಏನು ಅವರು ಆ ನಮ್ಮ ನಿತೀಶ್ ಕುಮಾರ್ ಮತ್ತೆ ಅವ್ರ ಜೊತೆ ಮತ್ತೆ ಚಂದ್ರಬಾಬು ನಾಯ್ಡು ಅವರ ಜೊತೆ ಇದ್ದಾರೆ, ಅದು ಸಹ ಬಹಳಷ್ಟು ಉಳಿಯೋದಿಲ್ಲ ಅನ್ನೋದನ್ನ ನಾವು ನೋಡ್ತಾ ಇರ್ಬೋದು. ಈ ರೀತಿಯ ಹಲವಾರು ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ರಾಜಕಾರಣವನ್ನ ಚುನಾವಣೆ ಸಮಯದಲ್ಲಿ ಮಾಡಿ ಅದಕ್ಕೆ ನಾವು ಹೋಗ್ತೀವಿ. ಯಾಕಂತ ಹೇಳಿದ್ರೆ ರಾಜಕಾರಣ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಸಮಯದಲ್ಲಿ ನಾವು ರಾಜಕಾರಣವನ್ನೇ ಮಾಡಬೇಕು. ಆದ್ರೆ ರಾಜಕಾರಣವನ್ನೇ ಇನ್ನು ಐದು ವರ್ಷಕ್ಕೆ ಗೆದ್ದ ನಂತರ ನೀವು ಒಬ್ಬ ಏನಪ್ಪ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ ಏನು, ಒಂದು ತಾಯಿಯ ಸ್ಥಾನದಲ್ಲಿ, ಇದು ಫೆಡರಲ್ ಸಿಸ್ಟಮ್, ಒಕ್ಕೂಟ ಸಂಸ್ಥೆ ನಮ್ದು, ಇದಂದ್ರೆ ಒಕ್ಕೂಟ ಸಂಸ್ಥೆ, ತಾಯಿ ಸ್ಥಾನದಲ್ಲಿ ಇರುವಂಥದ್ದು. ತಾಯಿ ಎಲ್ಲ ಮಕ್ಕಳನ್ನ ಒಂದೇ ರೀತಿ ನೋಡ್ಕೊಳ್ಬೇಕು. ಹೌದು, ಎಲ್ಲೋ ಒಬ್ರಿಗೆ ಸ್ವಲ್ಪ ವೀಕ್ ಇದ್ದಾನೆ, ಅವನು ಕ್ಷೀಣ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಸಪೋರ್ಟ್ ಮಾಡೋದು ಸಹಜ. ಇದು ಏನಾಗಿದೆ ಅಂತ ಹೇಳಿದ್ರೆ, ಅವನನ್ನ ಬಿಟ್ಟು ಉತ್ತಮರು ಯಾರಿದ್ದಾರೆ ಅವರು ನೀನು ಕ್ಷೀಣ ಆಗ್ಬೇಕು, ನೀನು ಕಣ್ ಮುಗಿಬೇಕು ಅನ್ನೋ ಸ್ಥಿತಿ ಇವತ್ತು ಬಂದಿದೆ. ಇವತ್ತು ಬಜೆಟ್ ಅನ್ನ ಅವರು ಮಂಡಿಸ್ತಾರೆ. ಈ ಬಜೆಟ್ ಅನ್ನ ತಾವು ನೋಡ್ಬೇಕಾದ್ರ ಇದು ಯಾರ್ದು ಬಜೆಟ್ ಆಗಿದೆ ಅಂತ ಹೇಳಿದ್ರೆ ಕೇವಲ ಎರಡೇ ಎರಡು ರಾಜ್ಯಕ್ಕೆ ಇವತ್ತು ಬಜೆಟ್ ಅನ್ನು ಕೊಟ್ಟಾಗಿದೆ. ಒಂದು ಆಂಧ್ರ ಪ್ರದೇಶಕ್ಕೆ, ಇನ್ನೊಂದು ಬಿಹಾರಿಗೆ ಕೊಟ್ಟಿದ್ದಾರೆ. ಯಾಕೆ? ಅವರು ಇವರಿಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ಈ ಬಜೆಟ್ ಅನ್ನು ಅವರು ಮಾಡಿದ್ದಾರೆ. ಇದು ಸಾರ್ವಜನಿಕವಾಗಿ ಬಜೆಟ್ ಅನ್ನು ಅವರು ಕೊಟ್ಟಾಗಿಲ್ಲ. ಕರ್ನಾಟಕದಲ್ಲಿ ಇವತ್ತು ಈ ರಾಷ್ಟ್ರದಲ್ಲಿ ನಾವೇನಾದ್ರೂ ಇವತ್ತು ಟ್ಯಾಕ್ಸ್ ಕಟ್ತಾ ಇರೋ ಎರಡನೇ ಸ್ಥಾನವನ್ನು ನಾವು ಹೊಂದಿದ್ದೀವಿ. ನಮ್ಮ ರಾಜ್ಯಕ್ಕಾದ್ರೂ ಕೊಡ್ಬೇಕಲ್ಲ. ಆದ್ರೆ ತಾವು ಏನ್ ಹೇಳಿದ್ರಿ, ಭದ್ರಾ ನಾಲ್ ದಂಡೆ ಬಗ್ಗೆ ತಾವು ಐದ್ ಸಾವಿರದ ಐನೂರು ಕೋಟಿ ರೂಪಾಯಿ ಹಣವನ್ನ ಕೊಡ್ತೀನಿ ಅಂತ ಹೇಳಿ ಎರಡು ವರ್ಷದ ಹಿಂದೆ ನೀವು ಹೇಳಿದ್ರಿ, ಅದನ್ನು ಸಹ ನೀವು ಕೊಡ್ತಾ ಇಲ್ಲ. ಒಂದು ರೂಪಾಯಿ ಅಂದ್ರೆ ಈ ಸಲ ಅದ್ರಲ್ಲಿ ಮಾತಾಡ್ಲಿಲ್ಲ. ಇವತ್ತು ಹೇಳ್ಬೇಕಂದ್ರೆ ಇಲ್ಲ, ನಮ್ಮ ಬಗ್ಗೆ ಏನೋ ಹೇಳಲಿಕ್ಕೆ ಬರ್ತಾ ಇದ್ದಾರೆ, ನೀವೇನ್ ಮಾಡಿದ್ದೀರಾ? ಅದೇ ರೀತಿ ಬೆಂಗಳೂರು ನಗರಕ್ಕೆ ಹಲವಾರು ಯೋಜನೆಗಳ ಬಗ್ಗೆ ಹಣವನ್ನು ಕೇಳಿದ್ವಿ, ಅದು ಕೊಟ್ಟಿಲ್ಲ. ನೀರಾವರಿ ಕೇಳಿದ್ವಿ, ಅದು ಕೊಟ್ಟಿಲ್ಲ. ಕಾರಣ ಏನಂತಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಿದೆ, ಕೇರಳದಲ್ಲಿ ಇನ್ನೊಂದು ಪಕ್ಷ ಅಧಿಕಾರಕ್ಕಿದೆ ಅಂತ ಹೇಳಿ, ಡೆಲ್ಲಿಲಿ ಇನ್ನೊಂದು ಪಕ್ಷ ಅಧಿಕಾರಕ್ಕಿದೆ. ಇವ್ರದ್ದು ಏನಪ್ಪಾ ಇದೆ ಅಂತಂದ್ರೆ ನಂದೇ ಅಧಿಕಾರ, ನಾವೇ ನಿಲ್ಬೇಕು, ಬೇರೆ ಯಾರು ಇರಬಾರ್ದು ಅನ್ನೋ ಮನೋಭಾವನೆಯಲ್ಲಿ ಇವತ್ತು ಈ ನಮ್ಮ ಕೇಂದ್ರ ಸರ್ಕಾರವನ್ನು ಅವರು ನಡೆಸ್ತಾ ಇದ್ದಾರೆ. ಆದ್ರೆ ನಮ್ಮೆಲ್ಲರಿಗೂ ಬಹಳ ಸಂತೋಷ ಅಂತ ಹೇಳಿದ್ರೆ, ಕಳೆದ ಹತ್ತು ವರ್ಷದಲ್ಲಿ ಒಂದು ವಿರೋಧ ಪಕ್ಷ ಅನ್ನೋದು ನಮ್ಮಲ್ಲಿ ಅಧಿಕೃತವಾದಂಥ ವಿರೋಧ ಪಕ್ಷ ಲೋಕಸಭೆಯಲ್ಲಿ ಇರಲಿಲ್ಲ. ಆದ್ರೆ ಈ ಸಲ ಅವ್ರು ಏನು ತಿಳ್ಕೊಂಡಿದ್ರು ಅಂತ ಹೇಳಿದ್ರೆ, ರಾಮನ ಹೆಸರಲ್ಲಿ, ಯಾಕೆಂದ್ರೆ ಪ್ರತಿ ಚುನಾವಣೆಗೆ ಹೋಗ್ಬೇಕಾದ್ರೆ ಅವ್ರು ಒಂದೊಂದು ವಿಷಯನ ಇಟ್ಕೊಂಡು ಹೋದ್ರು.
ಎರಡ್ ಸಾವಿರದ ಹದಿನಾಲ್ಕಲ್ಲಿ ಬರ್ಬೇಕಾದ್ರೆ ಕಾಂಗ್ರೆಸ್ ಅವರು ಭ್ರಷ್ಟರು, ಅವ್ರನ್ನ ಜೈಲಿಗೆ ಹಾಕ್ತೀವಿ, ಅವ್ರದ್ದು ಕಪ್ಪು ಹಣ ಇದೆ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ, ಅದನ್ನೆಲ್ಲ ತಂದು ಕೊಡ್ತೀವಿ ಅನ್ನೋದನ್ನ ಹೇಳಿದ್ರು. ನೆಕ್ಸ್ಟ್ ಐದು ವರ್ಷ ಅದ್ರ ಬಗ್ಗೆ ಯಾವ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಲ್ಲ, ಯಾರು ಜೈಲಿಗೆ ಹೋಗ್ಲಿಲ್ಲ. ಹೋದವ್ರು ಯಾರಪ್ಪ ಅಂತ ಹೇಳಿದ್ರೆ ಯಾರೇ ಪಾಪ ಇದ್ದಾರೋ ಅವ್ರನ್ನ ಇವರು ಸಿ ಬಿ I E D ಮುಖಾಂತರ ಇವ್ರನ್ನ ಕಳಿಸ್ತಾ ಇದ್ರು. ಎರಡನೇ ಚುನಾವಣೆ ಬಾಲ್ಕೋಟದಲ್ಲಿ ನಡೆದಂತ ಒಂದು ಅಟ್ಯಾಕ್ ಅನ್ನ ತಗೊಂಡೋಗಿ ಅದನ್ನ ಅದ್ರಲ್ಲಿ ಚುನಾವಣೆ ಮಾಡಿದ್ರು. ಈ ಸಲ ಅವರಿಗೆ ಒಂದು ಆತ್ಮವಿಶ್ವಾಸ ಇತ್ತು, ಅಯೋಧ್ಯೆ ಹೆಸರಲ್ಲಿ, ರಾಮನ ಹೆಸರಲ್ಲಿ ನಾನು ಚುನಾವಣೆ ಮಾಡಬಹುದು ಅನ್ನೋದು ಅವ್ರಿಗೆ ಬಹಳ ಒಂದು ಅತಿಯಾದ ನಂಬಿಕೆ ಇತ್ತು. ಯಾಕೆಂದ್ರೆ ನಾನು ಅಯೋಧ್ಯೆಗೆ ಹೋಗಿ ಬಂದೆ, ಅಯೋಧ್ಯೆನ ನೋಡಬೇಕು ಅಂತೇಳಿ ನನಗೆ ನನ್ನ ನಾನು ಅಲ್ಲಿ ನಮ್ಮ ಅದರ ಪಕ್ಕನೇ ನಮ್ಮ ಕಾಲೇಜ್ ಜೊತೆ ನಾವು ಟ್ರಿಪಲ್ I T Allahabad ಜೊತೆ ನಮ್ಮ ಒಡಂಬಡಿಕೆ ಇದೆ. ಹಾಗಾಗಿ ನಾನು ಅಲಹಾಬಾದಿಗೆ ಹೋಗ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಇಲ್ಲ ಸರ್ ಅಲ್ಲಿ ಕೆಲಸ ಆಗಿಲ್ಲ, ಕೆಲಸ ಆಗದೆ ಅದನ್ನ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. I was so curiosity to see, ನೋಡಬೇಕು ಯಾವ ರೀತಿ ಇದೆ ಅಂತೇಳಿ ನಾನು ಹೋದಾಗ ಇನ್ನು ಎರಡು ವರ್ಷ ಬೇಕು, ಅಯೋಧ್ಯೆ ಏನಾದ್ರೂ ಆಗಬೇಕಂದ್ರೆ ಇನ್ನು ಎರಡು ಮೂರು ವರ್ಷ ಬೇಕು. ಇದು ನಿಜವಾಗಿಯೂ ಹಿಂದೂಗಳಿಗೆ ಮಾಡಿದಂಥ ಒಂದು ಅವಮಾನ ಅಪಮಾನ ಮಾಡಿದ್ರು ಅಂತ ತಪ್ಪಾಗ್ಲಾರ್ದು. ಯಾಕೆಂದ್ರೆ ನಾವೆಲ್ಲ ಹಿಂದೂ ಧರ್ಮವನ್ನು ನಂಬ್ಕೊಂಡು ಬಂದಂಥವ್ರು. ನಮ್ಮಲ್ಲಿ ಒಂದು ಸಲ ಬ್ರಹ್ಮ ಕಲಶ ಆಯಿತು, ದೇವರ ಉದ್ಘಾಟನೆ ಆದ್ಮೇಲೆ ಏನೂ ಮಾಡ್ಲಿಕ್ಕಿಲ್ಲ. ಅದ್ರ ಒಳಗಡೆ ಹೋಗ್ಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ವೈದಿಕ ಧರ್ಮ ನಂಬ್ಕೊಂಡು ಬಂದ್ಮೇಲೆ ನಾವು ಶರ್ಟನ್ನ ಕಳ್ಸಿಟ್ಟು ಬರ್ಬೇಕು ಅಂದ್ರೆ ಆ ಪ್ರಕಾರ ನಡಿಬೇಕಾಗಿತ್ತು. ಇದು ಯಾಕೆ ಇನ್ನೊಂದು ಕಾನೂನು ಬರುತ್ತೆ ಅಂತ ಹೇಳಿದಾಗ ಆ ಕಾನೂನನ್ನ ಯಾರು ಮಿಸ್ಯೂಸ್ ಮಾಡ್ತಾರೆ ಅವಾಗ ಈ ರೀತಿಗಳು ಬರುತ್ತೆ ಸರ್.
ಸರ್, ಮತ್ತೇನು ವಿಕೇಂದ್ರೀಕರಣ ಪ್ರಕ್ರಿಯೆ ಏನು
ಒಂದು ವಿಕೇಂದ್ರೀಕರಣ ಅಲ್ಲ, ಪ್ರಾಬ್ಲಮ್ ಏನಾಗುತ್ತೆ, ಈ ಅಧಿಕಾರವನ್ನು ಕೊಟ್ಟು ಕೂಡಲೇ ನನ್ನ ಅಕ್ಕನ ಗಂಡ, ನನ್ನ ತಂಗಿ ಗಂಡ, ನನ್ನ ಭಾವ, ನನ್ನ ಅಣ್ಣನ ನಾನು ಅಧಿಕಾರ ಮಾಡ್ತಾ ಇದ್ದೀನಿ ನಾನು. ಸಿ ಈಗ ನಮ್ಮ ಅದೇನಾಗುತ್ತೆ ಅಂತ ಹೇಳಿದಾಗ, ಸರಿ ಐದು ಸಾವಿರ ಚಿಲ್ಲರೆ ನಮಗೆ ಗ್ರಾಮ ಪಂಚಾಯತಿ ಬರುತ್ತೆ ಈ ರಾಜ್ಯದಲ್ಲಿ. ಈಗ ಒಂದು ರೂಲ್ ಮಾಡ್ಬೇಕಂದ್ರೆ ಎಲ್ಲರಿಗೂ ಮಾಡ್ಬೇಕಾಗಿದೆ. ಒಬ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ಕೊಳ್ಳಿ, ನನಗೆ ಮಂಗಳೂರಿಗೆ ಒಂದು ರೂಲ್ ಇನ್ನೊಂದು ರೂಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಇದ್ರ ಬಗ್ಗೆ ಸಿ ಇದ್ರ ಬಗ್ಗೆ ಎಲ್ಲ ನಾನು ಫೈಟ್ ಮಾಡಿರೋಂತಾನೆ. ನಮಗೇನು ಉತ್ತರ ಬರುತ್ತೆ ಅಂತ ಹೇಳಿದ್ರೆ ಒಂದು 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 ಇಪ್ಪತ್ತೈದು ಎಕ್ಸಾಂಪಲ್ ಕೊಡ್ತಾರೆ. ಯಾರನ್ನ ಅಕ್ಕನ ಗಂಡನ ಸೇರಿಸಿದ್ದಾರೆ ಅಲ್ಲಿ.
ಸರ್? ಅವ್ಯವಹಾರ
ಅಲ್ಲ ಅಲ್ಲ ಸರ್ ಸರ್ ಹೇಳ್ತೀನಿ ಕೇಳಿ, ಅಲ್ಲೇನಾಗಿದೆ, ಎಲ್ಲರೂ ಅದಕ್ಕೆ ವಿರೋಧ. ಸಿ ಪಂಚಾಯತಿ ಅವ್ರಿಗೆ ಕೊಟ್ಟು ಕೂಡಲೇ ಅಂತ ಹೇಳಿದ್ರೆ ಆಮೇಲೆ ಓವರ್ ಸ್ಟಾಫಿಂಗ್ ಮಾಡ್ತಾ ಇದ್ದಾರೆ. ಓವರ್ ಸ್ಟಾಫಿಂಗ್ ಮಾಡಿ ಎಲ್ಲಿಂದ ಸಂಬಳ ಕೊಡೋದವರು? ಪುನಃ ಹೇಗೆ ನೀವು ಪಂಚಾಯತಿಯಿಂದಲೇ ಕೊಡಬೇಕು. ಈಗ ಪಂಚಾಯತಿಲಿ ಇದ್ರೆ ಈಗ ಐದು ಜನ ತಗೊಳ್ಬೇಕು, ಮೂರು ಜನ ತಗೊಳ್ಬೇಕು ಅನ್ನೋಲ್ಲಿ ಎಂಟು ಜನ ಹತ್ತು ಜನನ ತಗೊಂಡಿದ್ದಾರೆ. ನನ್ನ ಅಧಿಕಾರ ಇದ್ದಾಗ ನಾನು ಒಬ್ಬನ ತಗೊಳ್ತೀನಿ, ಇವ್ರಿಗೆ ಅಧಿಕಾರ ಬಂದಾಗ ಇನ್ನೊಬ್ಬರನ್ನ ತಗೊಳ್ತಾ ಇದ್ದೀನಿ. ಸಿ ಈ ಸಿಸ್ಟಮ್ ಬಂದಿರೋದ್ರಿಂದ ಈ ಪ್ರಾಬ್ಲಮ್ ಆಗ್ತಾ ಇರೋದು. ಸಿ ಅವಾಗ ಏನಾಗುತ್ತೆ, ನಮಗೂ ಅವ್ರ ಹತ್ರ ಮಾತಾಡ್ಬೇಕು, ಎಕ್ಸಾಂಪಲ್ ಸಮೇತ ನಮಗೆ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಾ ಯಾಕೆಂದ್ರೆ ನಾನು ವಿಕೇಂದ್ರೀಕರಣದ ಬಗ್ಗೆ ನಾನು ಓದಿರೋದು, ನಾನು ಮಾಡ್ತಿರೋದು, ನನ್ನ ಉಸುರು ಮತ್ತೆಲ್ಲದೂ ಇದೆ. ಬಟ್ ಆದ್ರೆ ಏನಾಗುತ್ತೆ, ಈ ರೀತಿ ಆದಾಗ ಕೆಲವನ್ನ ನಾವು ಒಪ್ಕೊಳ್ಬೇಕಾಗುತ್ತಲ್ಲ ಸರ್.
ಅಲ್ಲ, ಕಾಯ್ದೆಗಳು ಈಗ ಕಾಯ್ದೆಗಳಲ್ಲಿದೆ, ಅವ್ಯವಹಾರ ಆದ್ರೆ ತಪ್ಪು ಒಂಬಡ್ಸ್ಮನ್ಗಳಾದ್ರೆ ಸರಿ.
ಇದೆ ಸರ್, ನೀವು ಹೇಳಿದ್ದು ಸರ್, ನೀವು ನನ್ನ ಹತ್ರ ಏನು ಜಗಳ ಆಡ್ತಾ ಇದ್ರೆ ನಾನು ಇದ್ರ ಹತ್ತರಷ್ಟು ಅವ್ರ ಹತ್ರ ಜಗಳ ಆಡ್ತೀನಿ ಅಲ್ಲಿ.
ಮತ್ತು ಪಂಚಾಯತಿ ನೀವು ಹತ್ತು ಲಕ್ಷ ಅನುದಾನ ಕೊಡ್ತಾ ಇದ್ರಿ ಸರ್ಕಾರದವರು, ಹತ್ತು ಲಕ್ಷದಲ್ಲಿ ಆರು ಲಕ್ಷ ರೂಪಾಯಿ ಸಂಬಳಕ್ಕೆ ಹೋಗುತ್ತೆ, ಉಳಿದ ನಾಲ್ಕು ಲಕ್ಷ ರೂಪಾಯಲ್ಲಿ ಸರ್ ಪಂಚಾಯತಿಗಳಿಗೆ ಏನ್ ಮಾಡ್ತಾರೆ?
ಹೌದು ಸರ್, ಇದ್ರ ಬಗ್ಗೆ ಎಲ್ಲ ಧ್ವನಿ ಎತ್ತಿದ್ದೀವಿ ಸರ್. ಈಗ ಅವ್ರು ಏನ್ ಹೇಳ್ತಾರೆ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅಲ್ಲಲ್ಲ, ವಿಕೇಂದ್ರೀ
See, what is the base of the Panchayat Raj? ಏನಾದ್ರ ಅರ್ಥ? ಪಂಚಾಯತ್ ರಾಜ್ ಏನ್ ಅರ್ಥಪ್ಪ ಆಯ್ತು ಅಂತ ಹೇಳಿದ್ರೆ, ನಿಮಗೆ ಒಂದು ಸಿಸ್ಟಮ್ ಆದ್ಮೇಲೆ you should collect the money from local it and you locally run it. ಈಗ ನೀರಿಗೆ ತೆರಿಗೆ ಹಾಕ್ಬೇಕು, ಮನೆಗೆ ತೆರಿಗೆ ಹಾಕ್ಬೇಕು, ಇದೆಲ್ಲ ಪಂಚಾಯತ್ ರಾಜಲ್ಲಿ ಬರುವಂಥದ್ದು. ಯಾರಾದ್ರೂ ತೆರಿಗೆ ಹಾಕಕ್ ಬಿಡ್ತಾರಾ? ಯಾರಾದ್ರೂ ನೀರಿಗೆ ದುಡ್ಡು ಕಟ್ತಾರಾ? See, from where will collect the money? Again that will go from our own kitty. ನಮ್ಮಿಂದನೇ ದುಡ್ಡು ಕೊಡುವ. ಈಗ ಮುಂಚೆ ಏನಾಗಿತ್ತು, ಮೂರು ವರ್ಷ ಐದು ವರ್ಷ ಆದ್ಮೇಲೆ ಈಚ್ ಪಂಚಾಯತಿ ಬಿಕಮ್ ಇಂಡಿಪೆಂಡೆಂಟ್. ಅವ್ರು ಕಲೆಕ್ಟ್ ಮಾಡಬೇಕು, ಅವ್ರು ಖರ್ಚು ಮಾಡಬೇಕು ಅನ್ನೋದಿತ್ತು. ಅವಾಗ ಏನಾಗುತ್ತೆ, ತೆ- ತೆರಿಗೆ ಜಾಸ್ತಿ ಮಾಡಬೇಕು, ನೀರಿಗೆ ವಾಟರ್ ಬಿಲ್ ಹಾಕಬೇಕು, ಇದೆಲ್ಲ ಇದೆಲ್ಲ ಹಾಕ್ಲಿಕ್ಕೆ ಎಲ್ಲಿ ಬಿಡ್ತಾರೆ ಹೇಳಿ? ಯಾವುದಕ್ಕೂ ಬಿಡಲ್ಲ. ಈಗ ನನ್ನ ಹತ್ರನೇ ಎಲ್ಲರೂ ಕೇಳೋದು I mask ಲೈಟೇ ಕೇಳ್ತಾರೆ. High mast, is it worth? Current bill ಯಾರಿಗೆ ಬರುತ್ತೆ? ಈಗ ನಾ ಪಂಚಾಯತಿಗೆ ಬರ್ಡನ್. ನಾನು ಎಲ್ಲರ ಹತ್ರ ಹೇಳ್ತೀನಿ, ದಯವಿಟ್ಟು I mask ತೊಗೊಂಡೋಗ್ಬೇಡಿಯಪ್ಪ, ನಿಮಗೆ ಇಂಡೈರೆಕ್ಟ್ ಆಗಿ ಅದು ಬರ್ಡನ್ ನಿಮಗೆ. ಬಟ್ ಅದ್ರ ಇಲ್ಲ, ನಮ್ಗೆ ಐ ಮಾಸ್ಕ್ ಬೇಕು ಅಂತ ಕೇಳ್ತಾರೆ. ಸಿ, ಇದೆಲ್ಲ ಕೆಲವೆಲ್ಲ, so it's a debatable, all this this all the problem.
current bill ಆದ್ರೂ ಫ್ರೀ ಮಾಡ್ಬೋದಲ್ಲ ಪಂಚಾಯತ್ಗಳಿಗೆ?
ಅಲ್ಲ ಸರ್, ಎಲ್ಲಿ ಮಾಡ್ಲಿಕ್ಕಾಗುತ್ತೆ?
ಅಲ್ಲ,
ಈಗ ಕರೆಂಟ್ ಬಿಲ್ ನಾವು ನೋಡ್ತೀವಿ. ನಾವು ಈಗ ಫಾರ್ ಎಕ್ಸಾಂಪಲ್ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಎಷ್ಟು ಜನ ಲೈಟ್ ಆಫ್ ಮಾಡ್ತಾರೆ ಸರ್? ಎಷ್ಟು ಜನ ನಲ್ಲಿಗಳನ್ನು ಬಂದ್ ಮಾಡ್ತಾರೆ ಸರ್? ಈಗ ನಾವು ಹೋಗೋದ್ರ ಇಪ್ಪತ್ನಾಲ್ಕು ಗಂಟೆ ಪಂಪ್ಗಳು ರನ್ ಆಗ್ತಾನೆ ಇರುತ್ತೆ, ಕರೆಂಟ್ ಇಲ್ಲ ಅಂತ ಬಿಟ್ಟಾಗ. ಸಿ, ನಾನೆಲ್ಲ ಅನ್ಲೆಸ್ ಅಂದ್ರೆ ನನಗೆ ಆ ಅವೇರ್ನೆಸ್ ಬರ್ದೇ ಇದ್ರೆ, ಆ ಅಧಿಕಾರಿಗೆ ಅವೇರ್ನೆಸ್ ಬರ್ದೇ ಇದ್ರೆ, ಆ ಎಲೆಕ್ಟೆಡ್ ಮೆಂಬರ್ಸ್ಗೆ ಅಧಿಕ ಅವೇರ್ನೆಸ್ ಬರ್ದಿದ್ರೆ, this all not solvable sir. ಈಗ ಕೆಲವು ಕಡೆ ಈಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಸ್ವಿಚ್ ಮಾಡಿ ಆನ್ ಹೋಗಿದ್ರೆ ಅದು ನೀರು ಹೋಗೋದು ಹೋಗ್ತಾನೆ ಇರುತ್ತೆ ಪಂಚಾಯತಿಯಿಂದ. ನನಗೆ ಒಂದು ಬಕೆಟ್ ನೀರು ಬೇಕು, ನನಗೆ ಒಂದು ಬಕೆಟ್ ತಗೊಳ್ಳಿಕ್ಕೆ ನಾನು ನೂರು ಬಕೆಟ್ ವೇಸ್ಟ್ ಮಾಡ್ತೀನಿ. ಇದು ಎಷ್ಟೋ, don't want say all this things. ಎಷ್ಟೋ ಜನ ಪಂಚಾಯತಿ ನೀರನ್ನ ತೋಟಕ್ಕೆ ಬಿಟ್ಕೊಂಡಿರ್ತಾರೆ, ತೆಂಗಿನ ಮರಕ್ಕೆ ಬಿಟ್ಕೊಂಡಿರ್ತಾರೆ. ಇದೆಲ್ಲ ನಾವು ನೋಡ್ತಾ ಇದ್ದೀವಲ್ಲ sir, this all the problems ಅಂತ.
ನಿಮ್ಮ ಪ್ರಿಯಾಂಕ ಖರ್ಗೆ ಅವರು ಉಡುಪಿ ಜಿಲ್ಲೆಗೆ ಒಮ್ಮೆ.